ಎಸ್, ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಮಾತಿಲ್ಲ ಕತೆ ಇಲ್ಲ, ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಎಸ್, ಫುಲ್ ಸೈಲೆಂಟ್ ಆಗಿದ್ದಾರೆ Darshan and gang. Darshan ಗ್ಯಾಂಗ್ಗೆ supreme shock ಕೊಟ್ಟಿತ್ತು. ನಿನ್ನೆ ಅಷ್ಟೇ ಜೈಲು ಪಾಲಾಗಿದ್ದಾರೆ ಡಿ ಗ್ಯಾಂಗ್. ಜೈಲಿನಲ್ಲಿ ನಿದ್ರೆ ಮಾಡದೆ ದರ್ಶನ್ ಗ್ಯಾಂಗ್ ಪರದಾಡ್ತಾ ಇದ್ದಾರೆ. ಬೆನ್ನು ನೋವು, ನಿದ್ರೆ ಬರ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಅಳಲು ತೋಡ್ಕೊಂಡಿದ್ದಾರೆ. ಒಂದೇ ಬ್ಯಾರಕ್ನಲ್ಲಿ ದರ್ಶನ್, ನಾಗರಾಜ್, ಲಕ್ಷ್ಮಣ್ ಹಾಗೂ ಪ್ರದೋಷ್ ಇರುವಂತದ್ದು. ಜೈಲಿಗೆ ಮತ್ತೆ ಕಾಲಿಟ್ಟಿದ್ದಾಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಪವಿತ್ರ ಗೌಡ. ಯಾರೊಂದಿಗೂ ಮಾತನಾಡದೆ ಪವಿತ್ರ ಮೌನಕ್ಕೆ ಶರಣಾಗಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ನಿನ್ನೆಯಷ್ಟೇ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದ್ದು ದರ್ಶನ್ಗೆ ಹಾಗೂ ಅವರ ಗ್ಯಾಂಗ್ಗೆ. ನಿನ್ನೆ ಅಷ್ಟೇ ಅರೆಸ್ಟ್ ಆಗಿದ್ರು ಎಲ್ಲರೂ ಕೂಡ. ಇದೀಗ ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ರಾತ್ರಿಯಿಂದ ನಿದ್ದೆ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ಬೆನ್ನು ನೋವಿದೆ ದರ್ಶನ್ಗೆ, ಪರದಾಡ್ತಾ ಇದ್ದಾರೆ. ಅದರ ಜೊತೆಗೆ ಪವಿತ್ರ ಗೌಡ ಫುಲ್ ಸೈಲೆಂಟ್ ಆಗಿದ್ದಾರೆ. ಏನು ರಿಯಾಕ್ಟ್ ಮಾಡ್ತಿಲ್ಲ, ಏನು ಮಾತಾಡ್ತಾ ಇಲ್ಲ, ಏನು ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ ಅನ್ನುವಂತ ಮಾಹಿತಿ ಇದೆ. ನಿನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿತ್ತು. ನಿನ್ನೆಯ ದಿನ ದರ್ಶನ್ ಹಾಗೂ ಅವರ ಅಭಿಮಾನಿಗಳಿಗೆ ಬಿಗ್ ಡೇ ಅಲ್ಲ, ಆದ್ರೆ ಬ್ಯಾಡ್ ಡೇ ಆಗಿತ್ತು. ಕಾರಣ ಇಲ್ಲಿ ಅರೆಸ್ಟ್ ವಾರೆಂಟ್ ಬರುತ್ತೆ, ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ದರ್ಶನ್ ಹಾಗೂ ಅವರ ಗ್ಯಾಂಗ್ಗೆ ಪವಿತ್ರ ಗೌಡ ಸೇರಿದಂತೆ ಇನ್ನು ಉಳಿದ ಆರೋಪಿಗಳಿಗೂ ನಿನ್ನೆ ಅಷ್ಟೇ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದಾದ ಬಳಿಕ ಕೂಡಲೇ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದ್ರು. ಎಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಇಟ್ಟಿದ್ದಾರೆ. ಇನ್ನೇನು ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ಬಹುಶಃ ದರ್ಶನ್ಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬಹುದು ಅನ್ನುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ರಾತ್ರಿಯೆಲ್ಲ ಬೆನ್ನು ನೋವು, ನಿದ್ದೆ ಬರ್ತಿಲ್ಲ, ಊಟ ಮಾಡ್ತಿಲ್ಲ ಅಂತ ಹೇಳಿ ಪರದಾಡ್ತಾ ಇದ್ದಾರೆ. ಅದು ಪವಿತ್ರ ಗೌಡ ಇರಬಹುದು ಅಥವಾ ದರ್ಶನ್ ಕೂಡ ಇರಬಹುದು, ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಮಾತಿಲ್ಲ, ಕತೆ ಇಲ್ಲ, ಏನು ಇಲ್ಲ, ಫುಲ್ ಸೈಲೆಂಟ್ ಆಗಿದ್ದಾರೆ. ಈಗ ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಂತಹ ಶಾಕ್ ಇದೆಯಲ್ಲ, ಯಾರೂ ಕೂಡ ಊಹಿಸಲಿಲ್ಲ, ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ ಅಂತಹ ಒಂದು ತೀರ್ಪು ಬರುತ್ತೆ ಸುಪ್ರೀಂ ಕೋರ್ಟ್ ಇಂದ. ಹಾಗಾಗಿ ಮುಂದೆ ಏನಾಗಬಹುದು, ಮುಂದಿನ ನಡೆ ಏನು, ಹೇಗಿರ್ತಾರೆ, ಏನಾಗುತ್ತೆ, ನಿನ್ನೆ ದರ್ಶನ್ ಜೈಲಿಗೆ ಹೋಗ್ತಾರೆ ಎನ್ನುವಂತಹ ಮಾಹಿತಿ ಸಿಕ್ಕಿದ ಕೂಡಲೇ ಆ ಒಂದು ಪೊಲೀಸ್ ಸ್ಟೇಷನ್ ಬಳಿ ದರ್ಶನ್ನ ನೋಡ್ಲಿಕ್ಕೆ ಸಾವಿರಾರು ಅಭಿಮಾನಿಗಳು ಕೂಡಲೇ ಜಮಾವಣೆಗೊಳ್ತಾರೆ. ಅಷ್ಟೊಂದು ಅಭಿಮಾನಿಗಳು ಅಲ್ಲಿ ಬಂದು ಬಹುಶಃ ದರ್ಶನ್ ಕಾಣಿಸಬಹುದು ಅಂತ ಹೇಳಿ ಎಲ್ಲರೂ ಕೂಡ ಬೇಸರದಿಂದ ಒಂದಷ್ಟು ಅಭಿಮಾನಿಗಳು ಕಣ್ಣೀರು ಕೂಡ ಹಾಕಿದ್ದಾರೆ ನಿನ್ನೆ. ಇದೇ ವಿಚಾರವಾಗಿ ದರ್ಶನ್ ಹಾಗೂ ಅವರ ಗ್ಯಾಂಗ್ಗೆ ನಿನ್ನೆ ಪರಪ್ಪನ ಅಗ್ರಹಾರ ಜೈಲ್ಗೆ ಶಿಫ್ಟ್ ಮಾಡಲಾಗಿತ್ತು. ಒಂದೇ ಜೈಲಲ್ಲೇ ಇಟ್ಟಿದ್ದಾರೆ. ಎಲ್ಲಾ ಆರೋಪಿಗಳಿಗೂ ಬೇರೆ ಬೇರೆ ಜೈಲಲ್ಲಿ ಶಿಫ್ಟ್ ಮಾಡ್ತಾರೆ ಅನ್ನುವಂತ ಮಾಹಿತಿ ಇದೆ. ಸದ್ಯಕ್ಕೆ ನಿನ್ನೆ ಅಷ್ಟೇ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದ್ರು. ಇದೀಗ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ದರ್ಶನ್ ಜೊತೆ ಕೂಡ ಅವರ ಗ್ಯಾಂಗ್ ಏನಿದೆ, ಅವರ ಟೀಮ್ ಕೂಡ ಮಾತನಾಡ್ತಾ ಇಲ್ಲ. ಎಲ್ಲರೂ ಕೂಡ ಶಾಕ್ ಅಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಈಗಾಗ್ಲೇ ನಾ ಹೇಳಿದೆ, ನಿನ್ನೆ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ದಿದ್ದು ಅಥವಾ ಅವರ ಒಂದು ಇಮ್ಯಾಜಿನೇಷನ್ ಇದ್ದಿದ್ದು ಏನು? ಹೌದು, ಬಹುಶಃ ಈ ಒಂದು ವಿಚಾರಣೆ ಮುಂದೂಡಿಕೆ ಆಗತ್ತೆ ಅಥವಾ ಇನ್ನೊಂದ್ಸಲಿ ಕೋರ್ಟ್ ಹಿಯರಿಂಗ್ ಕೊಡ್ತಾರೆ, ಹೋಗ್ಬೇಕು, ಅಟೆಂಡ್ ಮಾಡ್ಬೇಕು ಅನ್ನುವಂತಹ ಒಂದು ಇಮ್ಯಾಜಿನೇಷನ್ ಅಲ್ಲಿ ಇದ್ರು. ಆದ್ರೆ ಲಾಗಿದ್ದೇ ಬೇರೆ. ನೋಡಿ, ಯಾವ ಪ್ರಭಾವಿ ವ್ಯಕ್ತಿ ಇದ್ರು ಅಷ್ಟೇ, ಏನೇ ಇದ್ರು ಅಷ್ಟೇ, ಕಾನೂನು ಮುಂದೆ ಎಲ್ಲರೂ ಕೂಡ ಸರಿಸಮ. ಇನ್ನು ಜೈಲಿನಲ್ಲಿ ಡಿ ಗ್ಯಾಂಗ್ ಪರದಾಡ್ತಾ ಇದ್ದಾರೆ. ಒಂದೇ ಬ್ಯಾರೆಕ್ ನಲ್ಲಿದ್ದಾರೆ ದರ್ಶನ್, ನಾಗರಾಜ್, ಲಕ್ಷ್ಮಣ್ ಹಾಗೂ ಪ್ರದೋಷ್. ಪರಪ್ಪನ ಅಗ್ರಹಾರ ಜೈಲಿನ ಅಡ್ಮಿಷನ್ ಬ್ಯಾರೆಕ್ ನಲ್ಲಿದ್ದಾರೆ ಎಲ್ಲಾ ಆರೋಪಿಗಳು. ದರ್ಶನ್ ಅಂಡ್ ಗ್ಯಾಂಗ್ಗೆ ರಾತ್ರಿ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್ ಊಟವನ್ನ ಕೊಟ್ಟಿದ್ರು. ರಾತ್ರಿ ಚಪಾತಿ, ಅನ್ನ ಸಾಂಬಾರ್ ಸೇವಿಸಿದ ಆರೋಪಿ ದರ್ಶನ್ ಹೀಗಾಯ್ತಲ್ಲ ಅಂತೇಳಿ ಲಕ್ಷ್ಮಣ್, ನಾಗರಾಜ್ ಜೊತೆ ದರ್ಶನ್ ಮಾತುಕತೆ ನಡೆಸಿದ್ದಾರೆ. ಹೀಗೆಲ್ಲ ಆಗೋಯ್ತು, ಇಷ್ಟೆಲ್ಲ ಯೋಚನೆನೂ ಮಾಡಿರ್ಲಿಲ್ವಲ್ಲ ಅಂತ ಹೇಳಿ ಮಾತಾಡಿದ್ದಾರೆ. ಬೆನ್ನು ನೋವು, ನಿದ್ರೆ ಬರ್ತಾ ಇಲ್ಲ ಅಂತ ಸಹಚರ ಬಳಿ ದರ್ಶನ್ ಹೇಳ್ಕೊಂಡಿದ್ದಾರೆ. ಒಂದೇ ಬ್ಯಾರೆಕ್ ನಲ್ಲಿದ್ರು ಕೂಡ ಯಾರೊಂದಿಗೂ ಮಾತನಾಡ್ತಾ ಇಲ್ಲ ಪ್ರದೋಷ್. ಇಲ್ಲಿ ಪ್ರದೋಷ್ ಮಾತ್ರ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ. ಅತ್ತ ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಬ್ಯಾರೆಕ್ನಲ್ಲಿ ಪವಿತ್ರ ಜೈಲಿಗೆ ಮತ್ತೆ ಕಾಲಿಟ್ಟಾಗಿದ್ನಿಂದ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಪವಿತ್ರ ಗೌಡ. ಯಾರೊಂದಿಗೂ ಕೂಡ ಮಾತನಾಡ್ತಾ ಇಲ್ಲ, ಮೌನಕ್ಕೆ ಶರಣಾಗಿದ್ದಾರೆ, ಫುಲ್ ಸೈಲೆಂಟ್ ಆಗಿದ್ದಾರೆ ಪವಿತ್ರ. ರಾತ್ರಿ ಊಟ ಮಾಡದೆ ಬೆಳಗಿನ ಜಾವದವರೆಗೂ ಕೂಡ ಪವಿತ್ರ ಚಡಪಡಿಸಿದ್ದಾರೆ. ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ನಿದ್ದೆ ಬರ್ತಿಲ್ಲ ಅಂತೇಳಿ ಯಾರ ಜೊತೆನೂ ಮಾತಾಡ್ತಾ ಇಲ್ಲ, ಫುಲ್ ಸೈಲೆಂಟ್ ಆಗಿದ್ದಾರೆ ಪವಿತ್ರ ಗೌಡ. ಇನ್ನು ದರ್ಶನ್ ಏನಿದ್ದಾರೆ ಅವರು ನಾಗರಾಜ್, ಲಕ್ಷ್ಮಣ್ ಜೊತೆ ಮಾತನಾಡಿದ್ದಾರೆ. ಮಾತನಾಡಿ ಈ ರೀತಿ ಆಗ್ಬಾರ್ದಿತ್ತು, ಮುಂದೇನ್ ಮಾಡಬಹುದು ಅಂದ್ರೆ ಕಾನೂನಿನ ಪ್ರಕಾರ ಮುಂದೆ ಏನಾದ್ರೂ ಹೋರಾಡುವಂತಹ ಒಂದು ಅಥವಾ ಮನವಿ ಸಲ್ಲಿಸುವಂತದ್ದು ಅಥವಾ ಬೇಲ್ಗೆ ಏನೋ ಒಂದು ಮಾಡುವಂತಹ ಸಾಧ್ಯತೆ ಇದೆಯಾ ಅಂತ ಹೇಳಿ ಚರ್ಚೆ ಮಾಡ್ಕೊಂಡಿದ್ದಾರೆ. ಅವರೇ ಅವರೊಂದಿಗೆ ಮಾತನಾಡ್ಕೊಂಡಿದ್ದಾರೆ. ಒಂದೇ ಬ್ಯಾರಕ್ ನಲ್ಲಿ ಇಟ್ಟಿದ್ರು ಎಲ್ಲರಿಗೂ ಕೂಡ, ಹಾಗಾಗಿ ಮಾತನಾಡ್ಕೊಂಡಿದ್ದಾರೆ ದರ್ಶನ್. ಇನ್ನು ಪ್ರದೋಷ್ ಅದ್ಯಾಕೋ ಗೊತ್ತಿಲ್ಲ, ಫುಲ್ ಸೈಲೆಂಟ್ ಆಗಿದ್ದಾನೆ, ಏನು ರೆಸ್ಪಾನ್ಸ್ ಇಲ್ಲ, ಫುಲ್ ಸೈಲೆಂಟ್ ಆಗಿದ್ದಾನೆ ಎನ್ನುವಂತಹ ಮಾಹಿತಿ ಇದೆ. ರಾತ್ರಿ ಚಪಾತಿ ಅನ್ನ ಸಾಂಬಾರನ್ನ ತಿಂತಾರೆ ದರ್ಶನ್. ಇವೆಲ್ಲವೂ ಕೂಡ ತಿಂದಾದ ಬಳಿಕ ನನಗೆ ಬೆನ್ನು ನೋವ್ತಾ ಇದೆ, ನಿದ್ದೆ ಬರ್ತಿಲ್ಲ ಅಂತ ಹೇಳ್ಕೊಂಡಿದ್ದಾರೆ ಅವರ ಗ್ಯಾಂಗ್ ಜೊತೆ. ಇನ್ನು ಪವಿತ್ರ ಗೌಡ ಬಗ್ಗೆ ಹೇಳೋದಾದ್ರೆ ಜೈಲಿಗೆ ಯಾವಾಗ ಹೋದ್ರೋ ಆ ಒಂದು ಸಂದರ್ಭದಿಂದ ಇಲ್ಲಿವರೆಗೂ ಕೂಡ ಪವಿತ್ರ ಕಣ್ಣೀರ್ ಹಾಕ್ತಾನೆ ಇದ್ದಾರೆ, ಅಳ್ತಾನೆ ಇದ್ದಾರೆ, ಊಟ ಮಾಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಜೈಲಿನಲ್ಲಿ ಡಿ ಗ್ಯಾಂಗ್ ಪರದಾಡ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಬಿಗ್ ಶಾಕ್ ಕೊಟ್ಟಿತ್ತು ದರ್ಶನ್ ಅಂಡ್ ಗ್ಯಾಂಗ್ಗೆ, ಯಾರೂ ಕೂಡ ಯೋಚನೆ ಮಾಡಿರ್ಲಿಲ್ಲ ಅಂತಹ ಒಂದು ಅಪ್ಡೇಟ್ ಇದು. ಇನ್ನು ಎಡಿಜಿಪಿ ದಯಾನಂದ್ ಮಾನಿಟರಿಂಗ್ ನಲ್ಲಿ ದರ್ಶನ್ ಗ್ಯಾಂಗ್ ಇರುವಂತದ್ದು. ರೇಣುಕಾ ಹತ್ಯೆಯಾದಾಗ ಕಮಿಷನರ್ ಆಗಿದ್ರು ಬಿ ದಯಾನಂದ್ ಅವರು. ಸದ್ಯ ಕಾರಾಗೃಹ ಇಲಾಖೆ ಎಡಿಜಿಪಿ ಆಗಿದ್ದಾರೆ ದಯಾನಂದ್. ದರ್ಶನ್ ಮತ್ತೆ ಜೈಲು ಸೇರ್ತಿದ್ದಂತೆ ಜೈಲ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಎಚ್ಚರಿಕೆ ಕೊಟ್ಟಿದ್ದಾರೆ? ಇಲ್ಲಿ ಯಾವುದೇ ರೀತಿ 5 ಸ್ಟಾರ್ ಟ್ರೀಟ್ಮೆಂಟ್ ಇನ್ನು ಮುಂದೆ ನಡೆಯೋದಿಲ್ಲ.
ಒಂದ್ ವೇಳೆ ಕರ್ತವ್ಯ ಲೋಪ ಕಂಡು ಬಂದ್ರೆ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ದಯಾನಂದ್ ಕಾರಾಗೃಹ ಇಲಾಖೆ ಎಡಿಜಿಪಿ ಆಗ್ತಿದ್ದಂತೆ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಎಸ್, ಬಿ ದಯಾನಂದ್ ಅಲ್ಲಿ ಇರುವಂತದ್ದು ಬೇರೆ ಯಾರೋ ಅಧಿಕಾರಿ ಅಲ್ಲ. ಹಾಗಾಗಿ ಬಿ ದಯಾನಂದ್ ಅವರ ನೇತೃತ್ವದಲ್ಲಿ ಈ ಒಂದು ಕಳ್ಳಾಟ ಅಥವಾ ಸಿಗರೇಟ್ ಸೇದೋದು ಅಥವಾ ಅಲ್ಲಿ ಆರಾಮಾಗಿ 5 ಸ್ಟಾರ್ ಟ್ರೀಟ್ಮೆಂಟ್ ತಗೊಳ್ಳೋದು ಇವೆಲ್ಲವೂ ಕೂಡ ಅಲ್ಲಿ ನಡೆಯೋದಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿರೋವಂಥದ್ದು ಬಿ ದಯಾನಂದ್ ಅವರು. ಹಾಗಾಗಿ ಎಲ್ಲರಿಗೂ ಕೂಡ ಅಲರ್ಟ್ ಮಾಡಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಏನಾದ್ರೂ ಈ ರೀತಿ ಕರ್ತವ್ಯ ಲೋಪ ಕಂಡು ಬಂದ್ರೆ ನಿಮ್ಮ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾಕೆ ಅಲ್ಲಿರೋವಂಥದ್ದು ಬಿ ದಯಾನಂದ್ ಅವರು ಇದೀಗ ಎಡಿಜಿಪಿ ಆಗಿದ್ದಾರೆ. ಈ ಹಿಂದೆ ಅವರು ಕಮಿಷನರ್ ಆಗಿದ್ರು, ಬೆಂಗಳೂರು ಕಮಿಷನರ್ ಆಗಿದ್ರು. RCB ಕಾಲ್ ತುಳಿತ ಕೇಸ್ ಏನಾಯ್ತು, ಆ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಅವರಿಗೆ ಸಸ್ಪೆಂಡ್ ಮಾಡಲಾಗಿತ್ತು. ಅದಾದ ಬಳಿಕ ಕೆಲ ತಿಂಗಳಾದ ನಂತರ ಇದೀಗ ಎಡಿಜಿಪಿ ಆಗಿದ್ದಾರೆ ಬಿ ದಯಾನಂದ್ ಅವರು. ಹಾಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಇಷ್ಟು ದಿನ ಅಂದ್ರೆ ಈ ಹಿಂದೆ ಯಾವಾಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಇದ್ರು, ಆ ಸಂದರ್ಭದಲ್ಲಿ ಫುಲ್ ರಾಜಾರೋಷವಾಗಿ ಬಾಳ್ತಾ ಇದ್ರು. ಅಲ್ಲಿ ಅವರಿಗೆ ಬೇಕಾದಂತಹ ಎಲ್ಲಾ ವಸ್ತುಗಳು, ಮನೆ ಊಟ, ಸಿಗರೇಟು ಎಲ್ಲವೂ ಕೂಡ ಅಲ್ಲಿ ಸಿಗ್ತಾ ಇತ್ತು. ಹಾಗಾಗಿ ಈ ರೀತಿ ಇನ್ನು ಮುಂದೆ ಆಗೋದಿಲ್ಲ, ಇನ್ ಮುಂದೆ ಆ ರೀತಿ ಆಗ್ಬಾರ್ದು ಅಂತ ಹೇಳಿ, ಹಾಗಾಗಿ ಇನ್ನು ಮುಂದೆ ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಎಸ್, ದರ್ಶನ್ಗೆ ವಿಚಾರಣಾಧೀನ ಖೈದಿ ನಂಬರ್ ಕೊಟ್ಟಿದ್ದಾರೆ ಇಲ್ಲಿನ ಸಿಬ್ಬಂದಿ. ದರ್ಶನ್ ವಿಚಾರಣಾಧೀನ ಖೈದಿ ನಂಬರ್ 7314, Pradosh 7317, Nagaraj 7315, Lakshman 7316. ಮೊದಲ ಆರೋಪಿ A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಖೈದಿ ನಂಬರ್ 7313. ಆರೋಪಿಗಳಿಗೆ ಖೈದಿ ನಂಬರ್ ಅನ್ನ ಕೊಟ್ಟಿದ್ದಾರೆ ಜೈಲು ಸಿಬ್ಬಂದಿ. ಈ ಹಿಂದೆ ಖೈದಿ ನಂಬರ್ ಕೂಡ ಟ್ರೆಂಡ್ ಅಲ್ಲಿತ್ತು. ಅಂದ್ರೆ ದರ್ಶನ್ ಅವರ ಖೈದಿ ನಂಬರ್ ಏನಿದ್ದು, ಫಸ್ಟ್ ಟೈಮ್ ಅವರು ಅರೆಸ್ಟ್ ಆಗಿದ್ದಾಗ ರೇಣುಕಾಸ್ವಾಮಿ ಕೊಲೆ ಸಂಬಂಧಪಟ್ಟಂತೆ ಫಸ್ಟ್ ಟೈಮ್ ಯಾವಾಗ ಅರೆಸ್ಟ್ ಆಗಿದ್ರು ಆ ಸಂದರ್ಭದಲ್ಲಿ ಖೈದಿ ನಂಬರ್ ಕೊಟ್ಟಿದ್ರು, ಅದು ಕೂಡ ಟ್ರೆಂಡ್ ಅಲ್ಲಿತ್ತು. ಇವಾಗೇನಾದ್ರೂ ಮತ್ತೆ ಇದೇನಾದ್ರೂ ಟ್ರೆಂಡ್ ಅಲ್ಲಿ ಬರುತ್ತಾ ಅಂತ ನೋಡ್ಬೇಕು. ನೋಡಿ, ಅವರ ಅಭಿಮಾನಿಗಳು ಆ ಮಟ್ಟಕ್ಕೆ ಇರುವಂತದ್ದು. ಅವರ ಅಭಿಮಾನಿಗಳು ಹೇಗಿದ್ದಾರೆ ಅಂತಂದ್ರೆ ಬೇಕಾದ್ರೆ ಪ್ರಾಣ ಕೊಡಕ್ಕೂ ರೆಡಿ ಅಥವಾ ಪ್ರಾಣ ತೆಗಿಯೋಕ್ಕೂ ರೆಡಿ, ಅಂತಹ ಅಭಿಮಾನಿಗಳು ಇರುವಂತದ್ದು. ಈ ಹಿಂದೆ ದರ್ಶನ್ ಖೈದಿ ನಂಬರ್ ಕೂಡ ಟ್ರೆಂಡ್ ಅಲ್ಲಿತ್ತು. ಅವರ ಬೈಕ್ಗಳ ಮೇಲೆ, ಆಟೋಗಳ ಮೇಲೆ, ಟಿ ಶರ್ಟ್ಗಳ ಮೇಲೆ ಎಲ್ಲ ಹಾಕೊಂಡು ಓಡಾಡ್ತಾ ಇದ್ರು. ಇದೀಗ ನೋಡ್ಬೇಕು, ಆರೋಪಿ ದರ್ಶನ್ ಖೈದಿ ನಂಬರ್ 7314 ಆಗಿದೆ. ಇದೇನಾದ್ರೂ ಮತ್ತೆ ಟ್ರೆಂಡ್ ಅಲ್ಲಿ ಬರುತ್ತಾ ಅಂತ ನೋಡ್ಬೇಕು. ಇದೀಗ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಖೈದಿ ನಂಬರ್ ಅನ್ನ ಈಗಾಗಲೇ ಕೊಟ್ಟಿದ್ದಾರೆ.
ಇನ್ನು ಮುಂದೆ ಬೇರೆ ಖೈದಿಗಳು ಹೇಗಿರ್ತಾರೋ ಅದೇ ರೀತಿ ಜೀವನವನ್ನ ಮಾಡಬೇಕಾಗತ್ತೆ ದರ್ಶನ್ ಅಂಡ್ ಗ್ಯಾಂಗ್. ಅದರ ಜೊತೆ ವಿಶೇಷವಾಗಿ ನೋಡಿ ಅಲ್ಲಿ ಬಿ ದಯಾನಂದರು ಇರುವಂತದ್ದು, ಈ ಹಿಂದೆ ಏನ್ ಕಮಿಷನರ್ ಆಗಿದ್ರು ಅವ್ರಿರುವಂತದ್ದು. ಹಾಗಾಗಿ ಯಾವುದೇ ರೀತಿಯಲ್ಲಿ ಕಳ್ಳಾಟಗಳು ಅಥವಾ ಮತ್ತೊಂದು ನಡೆಯೋ ಹಾಗಿಲ್ಲ ಇನ್ನು ಮುಂದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಕರ್ತವ್ಯ ಲೋಪ ಆಗ್ಬಾರ್ದು, ಯಾವುದೇ ರೀತಿ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡಬಾರ್ದು, ಮನೆ ಊಟ ಕೊಡಬಾರ್ದು, ಏನು ಇಲ್ಲ, ಎಲ್ಲವೂ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಆ ರೀತಿ ನಡೆಯಲ್ಲ. ಎಸ್, ಒಂದೇ ಬ್ಯಾರೆಕ್ ನಲ್ಲಿ ದರ್ಶನ್ ಅಂಡ್ ಸಹಚರು ಇರುವಂತದ್ದು. ದರ್ಶನ್ ಅಂಡ್ ಗ್ಯಾಂಗ್ ಒಂದೇ ಬ್ಯಾರೆಕ್ ನಲ್ಲಿ ಇದ್ದಾರೆ. ದಾಸನ ಜೊತೆ ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ ಇದ್ದಾರೆ. ಸುಮಾರು ಹೊತ್ತು ಲಕ್ಷ್ಮಣ್, ನಾಗರಾಜ್ ಜೊತೆ ದರ್ಶನ್ ಮಾತನಾಡಿದ್ದಾರೆ. ಜೈಲಿನ ಮಹಿಳಾ ಬ್ಯಾರೆಕ್ ನಲ್ಲಿರುವ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ ಡಿ ಗ್ಯಾಂಗ್. ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತದ್ದು ದರ್ಶನ್ ಅಂಡ್ ಗ್ಯಾಂಗ್ ಒಂದೇ ಬ್ಯಾರೆಕ್ ನಲ್ಲಿ ಎಲ್ಲರನ್ನ ಇಟ್ಟಿದ್ದಾರೆ. ಇನ್ನೇನು ಇವತ್ತು ಅಥವಾ ನಾಳೆ ಜಾಸ್ತಿ ದಿನ ಈ ರೀತಿ ನಡೆಯೋದಿಲ್ಲ. ಒಂದೇ ಬ್ಯಾರೆಕ್ ನಲ್ಲಿ ಎಲ್ಲಾ ಆರೋಪಿಗಳನ್ನ ಇಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇವತ್ತು ಅಥವಾ ನಾಳೆ 1 ಅಥವಾ 2 ದಿನಗಳಲ್ಲಿ ಎಲ್ಲಾ ಆರೋಪಿಗಳಿಗೆ ಬೇರೆ ಬೇರೆ ದಿಕ್ಕು, ಅಂದ್ರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡ್ಬಿಡ್ತಾರೆ. ಅದರಲ್ಲಿ ಬಹುಶಃ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ತಾರೆ ಅನ್ನುವಂತ ಮಾಹಿತಿ ಇದೆ. ಇನ್ನು ವಿಶೇಷವಾಗಿ ದರ್ಶನ್ ಏನಿದ್ದಾರೆ ಅವರಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಈಗಾಗಲೇ ಅಲ್ಲಿರುವಂತಹ ಬಳ್ಳಾರಿ ಜೈಲಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳು ಎಲ್ಲಾ ರೀತಿಯ ಸಿದ್ಧತೆಗಳು, ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾಗಿ ಇನ್ನೇನು ಇದು ಜಾಸ್ತಿ ದಿನ ನಡೆಯಲ್ಲ, ಎಲ್ಲರಿಗೂ ಕೂಡ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಲಾಗುತ್ತೆ ಅನ್ನುವಂತ ಮಾಹಿತಿ ಕೂಡ ಇದೆ.